ಬೆಂಗಳೂರಿನ ಚಂದ್ರ ಬಡಾವಣೆಯ ಗಂಗೊಂಡನಹಳ್ಳಿ ಕನಕ ಭವನದಲ್ಲಿ ಇಂದು ರಾಜ್ಯ ನೌಕರರ ಮತ್ತು ಕಾರ್ಮಿಕರ ಕೇಂದ್ರ ಕನಕ ಸಮಿತಿಯ ವತಿಯಿಂದ ಸಂತಕವಿ ಶ್ರೀ ಕನಕದಾಸರ 536ನೇ ಜಯಂತ್ಯೋತ್ಸವ ಕಾರ್ಯಕ್ರಮವು ಆಯೋಜನೆಯಾಗಿತ್ತು. ಶ್ರೀ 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 ಈಶ್ವರಾನಂದಪುರಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕನಕಶ್ರೀ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು, ಕನಕಶ್ರೀ ಗೃಹ ನಿರ್ಮಾಣ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಟಿ ಬಿ ಬೆಳಗಾವಿರವರು ಹಾಗೂ ಅನೇಕ ಗಣ್ಯರು ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷರಾದ ಪಿ ಎನ್ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ನಾನು ರಾಜ್ಯ ಮತ್ತು ನೌಕರರ ಕೇಂದ್ರ ಕನಕ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಶಶಿಧರ್ ಅಂತ ನನ್ನ ಹೆಸರು. ಈ ಒಂದು 536ನೇ ಜಯಂತಿ ಪ್ರಯುಕ್ತ ಈ ದಿವಸ ನಾವು ಜಯಂತಿನ ಈ ಒಂದು ಚಂದ್ರ ಲೇಔಟ್ನಲ್ಲಿ ಕನಕ ಭವನ ಕಟ್ಟಿಸಿರುತ್ತೆ. ಆ ಕನಕ ಭವನದಲ್ಲಿ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ನಾವು ರಾಜ್ಯ ಮತ್ತು ನೌಕರ ಸಂಘದಿಂದ 35 ವರ್ಷಗಳ ಸತತವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಗಳಲ್ಲಿ ಪ್ರತಿ ಸತಿ ನಾವು ಒಂದಲ್ಲ ಒಂದು ಹೊಸ ಹೊಸ ಇದನ್ನ ಇದು ಮಾಡ್ಕೊಂಡು, ಇದರಿಂದ ಈ ಒಂದು ಸಮಿತಿಯಿಂದ ನಾವು ಸಹಕಾರ ಸಂಘನೂ ಮಾಡ್ಕೊಂಡಿದ್ವಿ. ಅದರಿಂದ ಬೇಕಾದಷ್ಟು ಜನಕ್ಕೆ ನಿವೇಶನಗಳನ್ನು ಅನುಕೂಲ ಮಾಡಿಕೊಟ್ಟಿದ್ವಿ. ಇನ್ನೂ ಸತತವಾಗಿ ಇದು ಮಾಡಿದ್ವಿ. 3 ಸಹಕಾರಿ ಬ್ಯಾಂಕುಗಳನ್ನು ತಯಾರಿ ಮಾಡಿದ್ದೀವಿ. ಹಾಗೆ ನಮ್ಮ ಈ ಸಮಿತಿಯಿಂದ ಕೆಲವು ಕವಿಗಳನ್ನು ಸನ್ಮಾನ ಮಾಡಿ ಆ ಥರ ಪುಸ್ತಕ ಬಿಡುಗಡೆ ಮಾಡಿದ್ದೀವಿ. ಆಮೇಲೆ ಹೋದ ಸತಿ ನಾವು ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಏನೇನು ಸವಲತ್ತುಗಳು ಸರ್ಕಾರದಿಂದ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಪುಸ್ತಕನೂ ನಾವು ಈ ಸಮಿತಿಯಿಂದಲೇ ಬಿಡುಗಡೆ ಮಾಡಿದ್ದೀವಿ. ಈ ಸವಲತ್ತುಗಳು ಅನ್ನೋದ್ರಲ್ಲಿ ಬೇಕಾದಷ್ಟು ಕೆಲವರಿಗೆಲ್ಲ ಮಾಹಿತಿಗಳೇ ಇರಲಿಲ್ಲ. ಆ ಮಾಹಿತಿಗಳನ್ನ ನಾವು ಕ್ರೋಢೀಕರಣ ಮಾಡಿ ಸತತವಾಗಿ 6 ತಿಂಗಳು ಸರ್ಕಾರದ ಎಲ್ಲ ಸವಲತ್ತುಗಳೆಲ್ಲ ಆ ಪುಸ್ತಕದಲ್ಲಿ ಅಡಕವಾಗಿದೆ. ಬಹಳ ಜನಕ್ಕೆ ಅದನ್ನು ಉಪಯೋಗ ಆಗಿದೆ. ಅದರ ಮಾಹಿತಿನೂ ನಾವು ಈ ನಮ್ಮ ರಾಜ್ಯ ನೌಕರ ಸಂಘದಿಂದ ನಾವು ಕೊಟ್ಟಿದ್ದೀವಿ. ಹಾಗೆ ನಮ್ಮ ಈ ಒಂದು ಕನಕದಾಸರ ಒಂದು ಏನು ಅದರ ಒಂದು ಸಮ್ಮುಖದಲ್ಲಿ ಕೆಲವರಿಗೆಲ್ಲ ಪುಸ್ತಕಗಳನ್ನ ನಾವು ಹಂಚಿದ್ದೀವಿ. ಆಮೇಲೆ ಈ ಒಂದು ಸಮಿತಿಯಿಂದ ಅವರು ಈ ಒಂದು ನಾವು ಅವ್ರನ್ನ ಗುರುತಿಸಿ ಈ ಸಮಿತಿಯಿಂದ ನಾವು ಸನ್ಮಾನವನ್ನು ಮಾಡಿದ್ದೀವಿ. ಕೆಲವರೆಲ್ಲ ಏನು ಕೆಲವು ಏನು ಕಾಣದ ಕಣ್ಮರೆಯಾಗಿ ಕೆಲಸ ಮಾಡ್ತಾರೆ, ಅವ್ರನ್ನು ಹುಡುಕಿ ನಾವು ಈ ಒಂದು ಸಮಿತಿಯಲ್ಲಿ ನಾವು ಸನ್ಮಾನವನ್ನು ಮಾಡಿದ್ದೀವಿ. ಅದರಿಂದ ಅವರು ಬೆಳಕಿಗೆ ಬಂದಿದ್ದಾರೆ. ಈ ಒಂದು ಬೆಳಕಿಗೆ ಬಂದಿರೋದ್ರಿಂದ ಎಲ್ಲರಿಗೂ ಹೊರಗಡೆ ಅವ್ರಿಗೂ ಗೊತ್ತಾಗಿದೆ. ಆಮೇಲೆ ಕೆಲವರು ಹಾಡುಗಾರಿಕೆ ಹಾಡೋರು ಅವರು ಇವರು ಅಂತ ನಾವೇ ಅವ್ರನ್ನ ಹುಡುಕಿ ಎಷ್ಟು ಉತ್ತರ ಕರ್ನಾಟಕದಲ್ಲೇ ಆಗಲಿ ಎಲ್ಲೇ ಆಗಲಿ ಅದನ್ನ ಕರೆದು ನಾವು ಈ ಒಂದು ಸಂದರ್ಭದಲ್ಲಿ ಅವ್ರನ್ನೂ ಹಾಡುಗಾರಿಕೆ ಮಾಡಿದ್ರಿಂದ ಅವರು ಇನ್ನೊಬ್ಬರಿಗೆ ಸವಲತ್ತುಗಳು ಇನ್ನೊಬ್ಬರನ್ನು ಕರೆಸಿ ಮಾಡೋದ್ರಲ್ಲಿ ಅನುಕೂಲ ಪಡ್ಕೊಂಡಿದ್ದಾರೆ. ಈ ಒಂದು ಇದರಿಂದ ನಾವು ಕೆಲವರಿಗೆಲ್ಲ ಬಹಳ ಅನುಕೂಲ ಆಗಿದೆ ಅನ್ನೋದನ್ನ ಈ ಮೂಲಕ ನಾನು ಹೇಳ್ತೀನಿ. ಆಮೇಲೆ ಪತ್ರಕರ್ತರಾದ ನೀವು ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ನೀವು ಮಾತಾಡ್ಸಿದ್ದಕ್ಕೆ ಬಹಳ ಸಂತೋಷ ಆಗ್ತದೆ. ಇದರಿಂದನೂ ಕೆಲವರಿಗೆ ಅನುಕೂಲ ಆಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ನಮಸ್ಕಾರ.